ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ತುಂಬ ದಿನದಿಂದ ಬೈಕ್ ಟ್ಯಾಕ್ಸಿಗೋಸ್ಕರ ನೀವೆಲ್ಲ ವೇಟ್ ಮಾಡ್ತಾ ಇದ್ದೀರ ಅಂತ ನನಗೂ ಗೊತ್ತು. Bike taxi ಬೇಕು ಅಂತೇಳ್ಬಿಟ್ಟು ಲಕ್ಷಾಂತರ ಜನ ಬೈಕ್ ಟ್ಯಾಕ್ಸಿಗೋಸ್ಕರ ಕಾಯ್ತಾ ಇದ್ರಿ. ಅದೇ ರೀತಿ ಹದಿನಾರನೇ ತಾರೀಕು ಏನು ಜೂನ್ ಹದಿನಾರನೇ ತಾರೀಕು bike taxi ಸ್ಟಾಪ್ ಮಾಡಬೇಕು ಅಂತೇಳ್ಬಿಟ್ಟು ಏನು ಹೈಕೋರ್ಟ್ ಹೇಳುತ್ತೆ, ಎಲ್ಲರೂ ಕೂಡ ಒಂದ್ಸಲಿ ದಂಗಾಗ್ತಾರೆ. ಏನು ಮಾಡೋದು, ನೆಕ್ಸ್ಟ್ ನೆಕ್ಸ್ಟ್ ಕೆಲಸ ಏನು ಅಥವಾ ನೆಕ್ಸ್ಟ್ ನಾನು ಏನು ಮಾಡಬೇಕು ಅಂತೇಳ್ಬಿಟ್ಟು ಎಲ್ಲರೂ ಕೂಡ ಯೋಚನೆ ಮಾಡ್ತಾಯಿದ್ರಿ. ಅದಕ್ಕೆ ಏನಪ್ಪ ಅಂತಂದರೆ ಹದಿನಾರು ಆಯಿತು, ಮತ್ತೆ ಅದನ್ನ ಎರಡನೇ ತಾರೀಕಿಗೆ ಹೋದರು. ಎರಡನೇ ತಾರೀಕಿಗೆ ಏನೋ ವಾದ ವಿವಾದ ಆಗುತ್ತೆ ಅಂದರು. ಎರಡನೇ ತಾರೀಕಿಂದ ನಾಲ್ಕನೇ ತಾರೀಕಿಗೆ ತೊಗೊಂಬಂದರು, ಜುಲೈ ನಾಲ್ಕಕ್ಕೆ. ಜುಲೈ ನಾಲ್ಕನೇ ತಾರೀಕಿಂದ ಇವಾಗ ಇನ್ನೊಂದು ಡೇಟ್ನ ಕೊಟ್ಟಿದ್ದಾರೆ. ಅಂದರೆ ನಾವು ಏನು ಅನ್ಕೋತಾ ಇದ್ವಿ ಅಂದರೆ ಈಗ bike taxi ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಹೋಪ್ ಇಟ್ಕೊಂಡಿದ್ರು. ಬಟ್ ಯಾಕೋ ಹೋಪ್ ಕಳ್ಕೊಳ್ಳೋ ಸ್ಥಿತಿಯಲ್ಲಿದೆ ಅಂತ ನನಗಂತ ಅನ್ಸ್ ಅನ್ನಿಸ್ತಾ ಇದೆ. ಏನು ಲಕ್ಷಾಂತರ ಜನ ಇದ್ವಿ, ಯಾರೆಲ್ಲ ಅಂದರೆ bike taxi ಮಾಡ್ತಾಯಿದ್ರು, ಅದರಿಂದ ಬೈಕ್ ಟ್ಯಾಕ್ಸಿಯಿಂದ ಬೇರೆ ಕಡೆ ಎಲ್ಲ ಹೋಗಿದ್ರು, ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಮಾಡೋಕ್ಕೆ ಹೋಗಿದ್ರು. ಬಟ್ ಇದಕ್ಕೆ ತುಂಬ ಹೊಡೆತ ಬರ್ತಾ ಇದೆ. ನಮ್ಮ ಕೇಂದ್ರ ಸರ್ಕಾರ ಏನಾಗಿದೆ ಅಂದರೆ bike taxi ಮಾಡೋಕ್ಕೆ ವೈಟ್ ಬೋರ್ಡಲ್ಲಿ ಪರ್ಮಿಷನ್ ಕೊಟ್ಟಿತ್ತು, ಕೊಟ್ಟಿದೆ ಆಲ್ರೆಡಿ. ಬಟ್ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನಾಗಿದೆ ಗೊತ್ತಿಲ್ಲ. ಇನ್ನೊಂದು ಹೇಳಬೇಕು ಅಂದರೆ ನಮ್ಮ ಆ್ಯಕ್ಟ್ ಏನು ಮೋಟ್ರ್ ಆ್ಯಕ್ಟ್ ಪ್ರಕಾರ ವೈಟ್ ಬೋರ್ಡಲ್ಲಿ bike taxi ಮಾಡೋ ಹಾಗಿಲ್ಲ ಅಂತೇಳ್ಬಿಟ್ಟು ಒಂದು ಕಾನೂನು ಕೂಡ ಇದೆ, ಅದು ಓಕೆ. ಬಟ್ ಎಲ್ಲೋ ಬೋರ್ಡಲ್ಲಿ ಮಾಡ್ಬೋದಲ್ಲ ಅಂತೇಳ್ಬಿಟ್ಟು ಒಂದು ಕಡೆ ಸೂಚಿಸುತ್ತೆ. ಬಟ್ ಇನ್ನೊಂದೇನಪ್ಪ ಅಂತಂದರೆ ಎಲ್ಲೋ ಬೋರ್ಡಲ್ಲಿ ಅಥವಾ ಮಾಡಿದ್ರೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕೂ ಅದು ಆಟೋದವರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಅವ್ರಿಗೆ ಹೊಡೆತ ಕೊಡುತ್ತೆ. Bike taxi ಏನಾದ್ರು ಬಂದರೆ ಇವ್ರಿಗೆಲ್ಲ ಹೊಡೆತ ಕೊಡುತ್ತೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾಯಿತ್ತು. ಅದು ಅಲ್ಲೇನೆಂದರೆ bike taxi ಇದ್ದರೆ ಯಾರೆಲ್ಲ bike taxi ರೈಡರ್ ಅಂದರೆ ಯಾರೆಲ್ಲ ಓಡಿಸ್ತಾರೆ ಅವರಾಗಿರ್ಬೋದು, ಮತ್ತು ಬೈಕ್ ಟ್ಯಾಕ್ಸಿಯಲ್ಲಿ ಯಾರೆಲ್ಲ ಹೋಗ್ತಾರೆ ಸಾರ್ವಜನಿಕರಾಗಿರ್ಬೋದು, ಅದೇ ರೀತಿ ಟ್ರಾಫಿಕ್ ಫ್ರೀ ಆಗುತ್ತೆ, ಟ್ರಾಫಿಕ್ಕು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ವಾದ ವಿವಾದಗಳು ಮೊನ್ನೆಯಿಂದನೂ ನಡೀತಾ ಇದೆ. ಹಿಯರಿಂಗ ಒಂದು ಡೇಟ್ ಆದಮೇಲೆ ಇನ್ನೊಂದು ಡೇಟ್ಗೆ, ಇನ್ನೊಂದು ಡೇಟ್ ಆದಮೇಲೆ ಇನ್ನೊಂದು ಡೇಟ್ಗೆ ಕೊಡ್ತಾನೆ ಇದ್ದಾರೆ. ಬಟ್ ಯಾವುದೂ ಕೂಡ ಇತ್ಯರ್ಥ ಆಗ್ತಾಯಿಲ್ಲ. ಇವಾಗ ಬಂದಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ ಮತ್ತೆ ಹತ್ತನೇ ತಾರೀಕು ಹಿಯರಿಂಗ್ ಹಾಕಿದಾರಂತೆ. ಹತ್ತನೇ ತಾರೀಕಿಗೆ ಮತ್ತೆ ಪೋಸ್ಟ್ಪೋಂಡ್ ಆಗಿದೆ. ನನಗೊಂದು ಕಡೆ ಡೌಟ್ ಏನು ಬರುತ್ತೆ ಅಂದರೆ bike taxi ಬರುತ್ತಾ ಇಲ್ವಾ. ಅದೇ ರೀತಿ ಏನಪ್ಪ ಅಂತಂದರೆ ಬೈಕ್ ಟ್ಯಾಕ್ಸಿಗೋಸ್ಕರ ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ. ಇಂದು ಬರ್ಬೋದು, ನಾಳೆ ಬರ್ಬೋದು, ಇನ್ನೊಂದು ದಿನ ಬರ್ಬೋದು. ಯಾಕಂದರೆ ನಮ್ಮ ಕೇಂದ್ರ ಸರ್ಕಾರನೇ ಬೈಕ್ ಟ್ಯಾಕ್ಸಿಗೆ ವೈಟ್ ಬೋರ್ಡಲ್ಲೇ ಮಾಡ್ಬೋದು ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟಿದೆ. ಅದು ರಾಜ್ಯ ಸರ್ಕಾರಕ್ಕೂ ಕೂಡ ಅನ್ವಯ ಆಗುತ್ತೆ. ರಾಜ್ಯ ಸರ್ಕಾರದವರು ನಮ್ಮ ಏನು ಸೆಂಟ್ರಲ್ ಗೌರ್ಮೆಂಟ್ ಏನಿದೆ ಅವ್ರನ್ನ ಕೇಳ್ಕೊಂಬಿಟ್ಟು ಇವರು ಕೂಡ ಮಾಡ್ತಾರೆ. ಇವರು ಕೂಡ ಕೆಲವೊಂದು ರೂಲ್ಸ್ಗಳನ್ನ ತರ್ತಾರೆ. ಈ ರೂಲ್ಸ್ಗಳನ್ನ ತಂದು ಅದನ್ನು ಹೈಕೋರ್ಟ್ಗೆ ತಿಳಿಸ್ತಾರೆ. ಹೈಕೋರ್ಟ್ಗೆ ತಿಳಿಸಿದ ಮೇಲೆ ಹೈಕೋರ್ಟು ಕೂಡ ಒಪ್ಪಿಗೆ ಕೊಡುತ್ತೆ ಅಂತ ಹೇಳ್ಬಿಟ್ಟು ತುಂಬ ಮಾಹಿತಿಗಳು ಇತ್ತು. ಅದು ಕೂಡ ತುಂಬ ಜನರಲ್ಲಿ ಹೋಪ್ಗಳು ಕೂಡ ಇತ್ತು. ಬಟ್ ಇವಾಗ ಹೋಪ್ಗಳನ್ನ ಕೂಡ ಕಳ್ಕೊತಾ ಇದ್ದಾರೆ. ದಿನದಿಂದ ದಿನಕ್ಕೆ ಹೋಪ್ನ ಕಳ್ಕೊತಾ ಇದ್ದಾರೆ. ಯಾಕಪ್ಪ ಅಂದರೆ ಇದು ಎಷ್ಟು ದಿನ ಗ್ಯಾಪ್ ಆಗುತ್ತೆ ಅಷ್ಟು ದಿನ ಅಗ್ರಿಗೇಟರ್ ಕಂಪ್ನಿಗಳಾಗಿರ್ಬೋದು, ಯಾವೆಲ್ಲ ಬೈಕ್ ಟ್ಯಾಕ್ಸಿಗಳನ್ನ ರನ್ ಮಾಡ್ತಾಯಿದ್ರೆ ಆ ಕಂಪ್ನಿಗಳಾಗಿರ್ಬೋದು, ಅವ್ರಿಗೂ ಕೂಡ ಒಂದು ರೀತಿ ಹೊಡ್ತಾನೆ. ಅಂದರೆ ಹೋಪ್ಗಳನ್ನ ಕಳ್ಕೊಂಡು ಕಳ್ಕೊಂಡು ಏ ಬಿಡಪ್ಪ ಏನು ಬರೋದೇ ಇಲ್ಲ bike taxi, ಏನು ಬೇರೆ ಏನಾದ್ರು ಮಾಡ್ಕೊಳ್ಳೋಣ, ಬೇರೆ ಏನಾದರೂ ನೋಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹೋಗೋ ಚಾನ್ಸ್ ಕೂಡ ತುಂಬ ಇರುತ್ತೆ. ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತೇಳ್ಬಿಟ್ಟು ನಾನು ಕೂಡ ಅದೇ ಅನ್ಕೋತಾ ಇದ್ದೆ. ಏನಂದರೆ bike taxi ಒಂದು ಬಂದಾಗಿರೋದ್ರಿಂದ ಸ್ವಿಗ್ಗಿ ಝೊಮ್ಯಾಟೊ ಆಗಿರ್ಬೋದು, ಅದೇ ರೀತಿ ಏನು ಅಂದರೆ ಅಮೆಝಾನ್ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅದಕ್ಕೂ ಕೂಡ ಹೊಡೆತ ಕೊಟ್ಟಿದೆ ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಂದು ಒಂದಕ್ಕೊಂದು ಎಷ್ಟು ಕನೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ನೀವೇ ಕೂಡ ನೋಡ್ಕೋಬೋದು. ಇವಾಗ ಜಾಸ್ತಿ ಹೇಳೋದು ಬೇಡ, ಮತ್ತೆ ಕಮೆಂಟ್ಸಲ್ಲೂ ಕೂಡ ಹೇಳ್ತೀರಿ ಜಾಸ್ತಿ ಕೊರಿಬೇಡಪ್ಪ, ಏನು ಮ್ಯಾಟ್ರ್ ಇದೆ ಅದು ಬಾ ಅಂತ. ಇವಾಗ ಏನು ಮ್ಯಾಟ್ರ್ ಅಂದರೆ ಮತ್ತೆ ಹತ್ತನೇ ತಾರೀಕು ಹೋಗಿದೆ, ಆಲ್ರೆಡಿ ಹೇಳ್ದಂಗೆ ಹತ್ತನೇ ತಾರೀಕು ಮತ್ತೆ ಇರಂಗಾಗುತ್ತೋ ಅಥವಾ ಏನು ತೀರ್ಪು ಕೊಡುತ್ತೋ ಅಂತ ಗೊತ್ತಿಲ್ಲ. ನಮ್ಮ ಪ್ರಕಾರ ಏನಂದರೆ ಈಗ ಮುಂಚೆ ಏನಿತ್ತು ಅಂದರೆ ಕಾಲ್ನಡಿಗೆ ಇತ್ತು, ಕಾಲ್ನಡಿಗೆ ಆದಮೇಲೆ ಸೈಕಲ್ ಬಂತು, ಟಾಂಗ ಬಂತು, ಟಾಂಗಾದಲ್ಲೂ ಕೂಡ ಬಾಡಿಗೆ ಮಾಡ್ತಾಯಿದ್ರು. ಟಾಂಗ ಆದಮೇಲೆ ಮತ್ತೆ ಎತ್ತಿನ ಬಂಡಿ ಅಥವಾ ಆಟೋ ಬಂತು, ಆಟೋ ಆದಮೇಲೆ ಬಸ್ ಬಂತು, ಇವಾಗ ಕ್ಯಾಬ್ಗಳು ಬರ್ತಾಯಿದೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದ್ರ ಮೇಲೆ ಎಲ್ಲರೂ ಕೂಡ ಡಿಪೆಂಡ್ ಆಗಿದ್ದಾರೆ. ನನಗನ್ಸುತ್ತೆ ಏನಂದರೆ in future in future bike taxi ಇದೆ ಅಂತ ನನಗನ್ಸುತ್ತೆ. ಆಲ್ರೆಡಿ ನಮ್ಮ ಗೋವಾ ಆಗಿರ್ಬೋದು, ಇವಾಗ ನಮ್ಮ ಪಕ್ಕದ ರಾಜ್ಯಗಳಲ್ಲಿ ಎಲ್ಲ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ನ ಕೊಟ್ಟಿದ್ದಾರೆ. ಬಟ್ ನೋಡಬೇಕು ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಏನಕ್ಕೆ ತಡೆ ಹಿಡಿದಿದ್ದಾರೋ, ಇದರಿಂದ ಈ ಮುಂದೆ ಏನೆಲ್ಲ ಆಗೋ ತೊಂದರೆಗಳನ್ನ ಏನಾರು ಅಂದರೆ ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ತಡೆ ಹಿಡಿದಿದ್ದಾರೋ. ಅದೇ ರೀತಿ ನಮ್ಮ ramalingareddy ಅವರು ಏನು ಇದನ್ನ ತಡೆ ಹಿಡಿದಾರೆ, ಯಾವುದೇ ರೀತಿ ಸೂಚನೆಗಳನ್ನ ಏನು ಮಾಡ್ತಾ ಇಲ್ಲ, ಯಾಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ಅಂತ ಇದ್ದಾರೆ. ನಾವು ಕೂಡ ಕಾದು ನೋಡೋಣ. ಅದೇ ರೀತಿ bike taxi ಬಂತು ಅಂದರೆ ಈಗ ಆಟೋದವ್ರಿಗೂ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಒಂದು ರೀತಿ ನಿಜ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಈಗ ಒಂದಾದ್ಮೇಲೆ ಒಂದಾದ್ಮೇಲೆ ಸ್ಟೆಪ್ ಹೆಂಗೆ ಎರ್ಕೊಂಡು ಹೋಗ್ತೀವಿ ಆ ರೀತಿ ಎರ್ಕೊಂಡು ಹೋಗಲೇಬೇಕು. ಇದಾದ್ಮೇಲೆ ಇನ್ನೊಂದು, ಇದಾದ್ಮೇಲೆ ಇದು. ಈಗ ಅಕಸ್ಮಾತ್ ಏನಾದ್ರು ಕ್ಯಾಬ್, ಈಗ ಮುಂಚೆ ಏನಂದ್ರೆ ಈಗ ಅಗ್ರಿಗೇಟರ್ ಕಂಪ್ನಿಗಳಲ್ಲಿ ಕ್ಯಾಬ್ ಮಾತ್ರ ಇತ್ತು. ಓಕೆ, ಕ್ಯಾಬ್ ಮಾತ್ರ ಇರೋದ್ರಿಂದ ಈಗ ಆಟೋನ ಅಟ್ಯಾಚ್ ಮಾಡಿರೋದ್ರಿಂದ ಆಟೋದಲ್ಲಿ ಹೋಗ್ತಾರೆ ಅನ್ನೋಕ್ಕಾಗಲ್ಲ. ಯಾಕಂದರೆ ಕ್ಯಾಬಲ್ಲಿ ಹೋಗೋರು ಕ್ಯಾಬಲ್ಲಿ ಹೋಗ್ತಾರೆ, ಆಟೋದಲ್ಲಿ ಹೋಗೋರು ಆಟೋದಲ್ಲಿ ಹೋಗ್ತಾರೆ, ಅಥವಾ bike taxi ಹೋಗೋರು bike taxi ಹೋಗ್ತಾರೆ. ಅದ್ರ ಜೊತೆಗೆ ಇನ್ನೊಂದಪ್ಪ ಅಂದರೆ ಎಲ್ರಿಗೂ ಕೂಡ ಆಟೋ ಮಾಡೋಕ್ಕಾಗಲ್ಲ, ಎಲ್ರಿಗೂ ಕೂಡ ಕ್ಯಾಬ್ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಈಗ ನೋಡಿ, ಯಾರೋ ಒಬ್ಬರು ಬಡವರು ಇರ್ತಾರೆ, ಇಲ್ಲ ಒಂದರಿಂದ ಒಂದು ಲಕ್ಷದಿಂದ ಇನ್ನೊಂದು ಲಕ್ಷಕ್ಕೆ ಒಬ್ಬರೇ ಹೋಗ್ಬೇಕಾಗಿರುತ್ತೆ. ಈಗ ಕ್ಯಾಬು ಅಥವಾ ಆಟೋ ಮಾಡಿದರೆ ಜಾಸ್ತಿ ದುಡ್ಡಾಗುತ್ತೆ. ಅದೇ ರೀತಿ ಏನಂದರೆ ಇವಾಗ ಬೈಕ್ ಟ್ಯಾಕ್ಸಿಗಳು ಸ್ಟಾಪ್ ಆದಾಗ ಈಗ ಈಗ ಆಟೋ ಆಗಿರ್ಬೋದು, ಇದಕ್ಕೆ ದುಪ್ಪಟ್ಟು ದರ ತಗೋತಾ ಇದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇದೆ. ಇದರಿಂದ ಯಾರೆಲ್ಲ ಕಸ್ಟಮರ್ ಇದ್ದಾರೆ, ಯಾರೆಲ್ಲ ಸಾರ್ವಜನಿಕರಿದ್ದಾರೆ, ಇವ್ರಿಗೆ ಹೊಡೆತ ಆಗ್ತಾ ಇದೆ. ನೋಡೋಣ, ಕಾದು ನೋಡಬೇಕಾಗಿದೆ ಯಾವತ್ತು ಬರುತ್ತೆ ತೀರ್ಪು ಅಂತ ಹೇಳ್ಬಿಟ್ಟು. ಹತ್ತನೇ ತಾರೀಕಂತೂ ಮುಂದೆ ಹಾಕಿದ್ದಾರೆ. ಹತ್ತನೇ ತಾರೀಕು ಆದಮೇಲೆ ಮುಂದೆ ಹೋಗುತ್ತಾ ಏನೇನು ಹತ್ತನೇ ತಾರೀಕು ಏನಾದ್ರು ಫೈನಲ್ ಮಾಡ್ತಾರಾ ಅಂತ. ಆದಷ್ಟು ಬೇಗ ಏನೇ ಇರಲಿ ಆದಷ್ಟು ಬೇಗ ಫೈನಲ್ ಮಾಡಿ. ಒಂದು ಹೋಪ್ ಇಟ್ಕೊಂಡು ಕೂತಿರ್ತಾರಲ್ಲ ಯಾರಾದರೂ ಬೈಕ್ ಟ್ಯಾಕ್ಸಿ ಅವರು, ಅವ್ರಿಗೆ ತಣ್ಣೀರು ಎಸ್ದಂಗೆ ಆಗಬಾರ್ದು. ಬೇಗ ಬೇಗ ಏನಿದೆ ಅದನ್ನ ಬೇಗ ಬೇಗ ಮಾಡಿ ಮುಗಿಸ್ಬಿಡ್ಬೇಕು. ಅದೇ ರೀತಿ ಆಟೋದವ್ರಿಗೂ ಕೂಡ ಆಯಿತು, ಏ ನೀವು ಎತ್ತಿದೆ ಮುಂದೆ ಇದೆ ಇನ್ನೊಂದು ದಿನ ಇದೆ ಅಂತ ಹೇಳ್ಬಿಟ್ಟು ತಳ್ಳಾಕೋಕ್ಕಿಂತ ಏನಾದ್ರು ಒಂದು ತೀರ್ಮಾನ ಕೊಟ್ಟರೆ ಒಳ್ಳೇದು ಅಂತ ನನಗನ್ಸುತ್ತೆ. ನೋಡೋಣ, ಮತ್ತೇನಾದ್ರು ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ತೀನಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಸುಕೃತ ವಾಗ್ಲೆ. Public Choice Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಪಬ್ಲಿಕ್ ಚಾಯ್ಸ್ ಕನ್ನಡಕ್ಕೆ ಆಲ್ the very best. ಎಲ್ಲ ನ್ಯೂ ಕಮರ್ಸ್ಗೂ ಎಂಕರೇಜ್ ಮಾಡಿ. Thank you so much. Jai Hind.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.